ಕಲಿಯುಗದಾಗ ಏನಪ್ಪ ಅಂತಂದ್ರೆ ಹೆಂಗೆ ಹೆಂಗೆ ಇದು ಕಲಿ ವೃದ್ಧಿ ಆಕ್ಕೊಂತ ಹೋಕತಿ, ಹಂಗೆ ಮನುಷ್ಯ
ಹ್ಞೂ ಹ್ಞೂ
ಧರ್ಮದಿಂದ ದೂರ ಆಕ್ಕನ, ಆಚಾರ ವಿಚಾರ ಶೂನ್ಯ ಆಕ್ಕನ, ಪಶು ವೃತ್ತಿ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಎಲ್ಲಿಗೆ ಬರ್ತೈತಿ ಅಂದ್ರೆ ಕಲಿಯುಗದ ಎರಡು ಮೂರು ನಾಲ್ಕನೇ ಪಾದಕ್ಕೆ ಹೋದಾಗ ಮನುಷ್ಯ ಈ ಪ್ರಾಣಿ ಪಕ್ಷಿ ಹೆಂಗದವು, ಎರಡನೇ ಪಾದಕ್ಕೆ ಸ್ವಲ್ಪ ಇರ್ತೈತೆ, ಮೂರು ನಾಲ್ಕನೇ ಪಾದಕ್ಕೆ ಏನಾಕೈತಿ ಅಂದ್ರೆ ಪಶು ಹೆಂಗದಾವ, ಈಗ ಹಕ್ಕಿ ಪಕ್ಷಿ ಹೆಂಗದವು ಆ ಲೆಕ್ಕಕ್ಕೆ ಬಂದ್ಬಿಡ್ತಾನೆ.
ಹ್ಞೂ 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 ಹ್ಞೂ
ಏನೂ ಗೊತ್ತಿರಂಗಿಲ್ಲ, ಏನೂ ಇರಂಗಿಲ್ಲ, ಸಂಸ್ಕಾರ ಅನ್ನೋದೆಲ್ಲ ಮರ್ತೋಕೈತಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮಟ್ಟಿಗೆ ಈಗ ಸದ್ಯ ಐತೆ, ಒಂದು ಸ್ವಲ್ಪ ಐತೆ ನಡೆದವು.
ಸಂಸ್ಕಾರ ಐತೆ ಹಾಂ.
ಮತ್ತೇನಾರು ಇದ್ರೆ ಕೇಳ್ರಿ ಹೇಳ್ತೀನಿ.
ಸೊ ಈಗ ಕೆಲವೊಂದು ವಿಚಾರಗಳಲ್ಲಿ ನಾವು ನಮ್ಮ ಒಂದು ಸನಾತನ ಧರ್ಮದಲ್ಲಿ ನೀವು ಭವಿಷ್ಯ ಪುರಾಣದ ಬಗ್ಗೆ ತುಂಬ ಮಾತಾಡೋದ್ರಿಂದ ಕೆಲವೊಂದು ತುಂಬ ಈ ಪೂರ್ವ ಪಟ್ಟಣಗಳು, ಈಗೇನು ಕಾಶಿ ಪಟ್ಟಣ ಹಿಂಗೆಲ್ಲ ನಾವು ಕರಿತೀವಿ, ಅತೀ ಪುರಾತನವಾದ ಕ್ಷೇತ್ರಗಳು ನಮ್ಮ ಒಂದು ಜಾಗಗಳಲ್ಲಿ ಯಾವುದಿದ್ದಾವೆ, ಅವುಗಳದ್ದು ಮಹಿಮೆಗಳ ಬಗ್ಗೆ.
ಈಗ ಪುಣ್ಯಕ್ಷೇತ್ರದೊಳಗೆ ಬರ್ತಾವ್ರಿ ಅವು.
ಹ್ಞೂ
ಕಾಶಿ, ಅಯೋಧ್ಯೆ, ಮಥುರಾ ಹಿಂಗೆ ಇವು ಕ ಇವು ಏನೀಗ ಕಾಂಚೀಪುರ ಬರ್ತೈತಿ, ಮತ್ತು ಶ್ರೀಶೈಲ, ಇವೆಲ್ಲ ಸತ್ಯುಗದಿಂದ ಇದ್ದಂಥ ಜಾಗಗಳು ಇವು.
ಹ್ಞೂ ಹಾಂ ಹ್ಞೂ ಕಂಟಿನ್ಯೂ. ಹಾಂ
ಸತ್ಯುಗದಿಂದ ಇಲ್ಲಿವರೆಗೂ ಅದ ಹೆಸರು ಉಳ್ಕೊಂಡವು. ಅಲ್ಲಿ ಏನಪ್ಪ ಅಂದ್ರೆ ಎಲ್ಲಿ ಏನು ಬದಲಾವಣೆ ಆಗಿಲ್ಲ.
ಹ್ಞೂ
ಎಷ್ಟೋ ಬಿಲ್ಡಿಂಗ್ ಬಿದ್ದಾವು, ಹೊಸ ಬಿಲ್ಡಿಂಗ್ ಕಟ್ಟ್ಯಾರ, ಜಾಗ ಮಾತ್ರ ಅದ ಐತಿ.
ಹ್ಞೂ ಹ್ಞೂ
ಅವೆಲ್ಲ ಅತಿ ಹಳೆ ಒಂದು ಊರವು, ಹಳೆ ಊರುಗಳು ಮತ್ತು ಪುಣ್ಯಕ್ಷೇತ್ರ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದಿಷ್ಟು ಏನದ ಮತ್ತು ಹೊಸದಾಗಿ ಈ ತಿತ್ಲಾಗಂತೂ ಕೆಲವೊಂದು ಬೇರೆ ಬೇರೆ ಊರು ಒಂದು ಏಳ್ನೂರು ವರ್ಷ ಎಂಟುನೂರು ವರ್ಷ ಹಿಂಗೆ ಹುಟ್ಟಿದ್ದು ಇರ್ತಾವೆ.
ಹ್ಞೂ ಹ್ಞೂ
ಈ ನೀವು ಕೇಳಿದಂಥವು ಅತಿ ಹಳೆವು,
ಹ್ಞೂ ನಮ್ಮ ಭಾರತದಲ್ಲಿ ಸೊ ಇವು ಸೊ ಅವುಗಳನ್ನ ಕ ನಿರ್ಮಾಣ ಹೆಂಗಾಯಿತು ಗುರುಗಳೇ ಅವು ಪಟ್ಟಣ?
ಅತಿ ಹಳೆ ಕಾಲವು. ನಿರ್ಮಾಣ ಅಂತಂದ್ರೆ ಅದಕ್ಕೆ ಯಾವ್ಯಾವ ಊರು ಹೆಂಗೆ ಹೆಂಗೆ ಆದವು ಅನ್ನೋದು ಪುರಾಣದಾಗ ಐತ್ರಿ.
ಹ್ಞೂ
ಬಹುಶಃ ಇದಕ್ಕೆ ಸಂಬಂಧಪಟ್ಟಂಥ ವಿಚಾರ ಏನು ನಿಮ್ಮ ಚಾನಲ್ ನೋಡ್ತಾರಲ್ಲ, ಆಲ್ರೆಡಿ ಅವ್ರಿಗೆ ಗೊತ್ತಿರ್ತಾರೆ.
ಹ್ಞೂ
ನಾ ಹೇಳುವಂಥ ವಿಶೇಷ ಅಂತೂ ಏನೂ ಇಲ್ಲ, ಗೊತ್ತಿರ್ತೈತೆ ಅವ್ರಿಗೆಲ್ಲ.
ಹ್ಞೂ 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 ಇಲ್ಲಿ ಬಂದು ಕಟ್ಟಿದ್ದ ಇಲ್ಲ ಅದೇ ಅದೇ ಏನಾದರೂ ಬೇರೆ ದೈವಗಳ ಕಡೆಯಿಂದ ಏನಾದರೂ ಸೃಷ್ಟಿಯಾಗಿದ್ದ, ಯಾವ ಥರ?
ಏನು ಅದನ್ನು ಹೇಳ್ಕೊಂತ ಏನು ಮಾಡೋದು. ಕೆಲವೊಂದು ದೇವತೆಗಳು ಬಂದು ನಿರ್ಮಾಣ ಮಾಡಿರ್ತಾರೆ, ಕೆಲವೊಂದು ರಾಜ ನಿರ್ಮಾಣ ಮಾಡಿರ್ತಾರೆ.
ಹಾಂ ಹ್ಞೂ
ಹೀಗಾಗಿ ಆ ಊರು ಇಲ್ಲಿವರೆಗೆ ಬಂದವು.
ಹ್ಞೂ ಹ್ಞೂ ಸೊ ಈಗ ಬೆ
ಅದಕ್ಕೆ ಪುರಾಣ ಓದಿದವ್ರಿಗೆ ಗೊತ್ತಿರುತ್ತೆ ಅದು ಹೆಂಗೆ ಹೆಂಗೆ ಹುಟ್ಟಿದ್ವು ಏನು ಅತ್ತ ಅಂತೇಳಿ.
ಬೇಲೂರು ಹಳೆಬೀಡು ಅಲ್ಲಿ ಬಂದು ಚೆನ್ನಕೇಶ್ವರ ದೇವಾಲಯ ತುಂಬ ಅದು ಸೊಗಸಾಗೈತೆ, ಚೆನ್ನಾಗಿದೆ.
ಹ್ಞೂ
ಅದು ವಿಶ್ವಕರ್ಮ ಅವರೇ ನಿರ್ಮಾಣ ಮಾಡಿದ್ದು, ಅದು ದೇವಲೋಕದಿಂದ ಬಂದಿದ್ದು ಅನ್ನೋ ಥರ ಹೇಳ್ತಾರೆ.
ಅದನ್ನು ಬಹುಶಃ ಹಿಂದೆ ಹೇಳಿರ್ಬೇಕು ನಾನು.
ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಗುರುಗಳೇ.
ಅದ್ರ ಬಗ್ಗೆ ಹೇಳೋದೇನು ರೀ, ಏನೋ ನೆನಪಾಗಿತ್ತು ಒಂದು ಮುಖ್ಯ ವಿಚಾರ.
ಹ್ಞೂ ಹಾಂ
ಅದು ಹೋತೀಗ ಅವು ಪಟ್ನ ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾವೆ. ಅದು ಅದಾವ ಸಬ್ಜೆಕ್ಟ್ ಹಿಡ್ಕೊಂಡ್ರೆ ಅದು ಒಂದು ಹತ್ತು ಹದಿನೈದು ನಿಮಿಷ ಓಡ್ತೈತಿ.
ಹಾಂ ಹಾಂ. ಈಗ ಕೆಲವು ನಮ್ಮ ಕಡೆ ನಮ್ಮ ಧರ್ಮದಲ್ಲಿ ಎಲ್ಲ ಕಡೆನೂ ನಮಸ್ಕಾರ ಬಂದಿದ ತಕ್ಷಣ ಗುರು ಹಿರಿಯರಿಗೆ ಕಾಲಕ್ಕೆ ಬೀಳ್ತಾರೆ, ಪಾದ ಪೂಜೆ ಮಾಡ್ತಾರೆ, ನಮಸ್ಕಾರ ಹಾಕ್ತಾರೆ. ಸ್ಪೆಷಲಿ ಕೆಲವೊಂದೊಂದು ಸರಿ gopuje ನೂ ಮಾಡ್ತಾರೆ. ಇವೆಲ್ಲ ಒಂದಷ್ಟು ಧರ್ಮ ಉಳ್ಕೊಂಡೈತೆ ಪದ್ಧತಿಗಳು. ಸೊ ಇದ್ರ ಹಿಂದೆ ಕೆಲವರು ನಮಸ್ಕಾರ ಹಾಕ್ಸ್ಕೊಳ್ಳಲ್ಲ, ಕಾಲಕ್ಕೆ ಬೀಳ್ಸ್ಕೊಳ್ಳಲ್ಲ. ಏನಂದರೆ ಅವ್ರನ್ನ ಕೆಲವೊಬ್ಬೊಬ್ರು ಹೇಳೋದು, ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ನಾವು ಯಾರಾದರೂ ನಮಸ್ಕಾರ ಹಾಕಿದ್ರೆ ನಮ್ಮಲ್ಲಿರೋ ಕರ್ಮಗಳು ಅವ್ರಿಗೆ ತೊಗೊಂಬಿಡುತ್ತೆ, ಇಲ್ಲ ಅವ್ರ ಕಡೆ ಇರೋ ಒಂದು ಶಕ್ತಿ ಸಾಧನೆಗಳು ಈ ಕಡೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಅವ್ರ ಶಕ್ತಿ ಕಮ್ಮಿ ಆಗುತ್ತೆ. ಈ ಒಂದಷ್ಟು ಇದ್ದಾವೆ ವಿಚಾರ. ಸೊ ಇದ್ರ ಬಗ್ಗೆ ಕಾಲಿಗೆ ನಮಸ್ಕಾರ ಪಾದಪೂಜೆ ಆಗ್ಬೋದು, ಕಾಲಿಗೆ ನಮಸ್ಕಾರ ಹಾಕೋದು, ಇದರಲ್ಲಿ ಕ್ವಾಲಿಟಿ ಏನೈತೆ, ಏನು ಅದ್ರದ್ದು ಮಹತ್ವ?
ಅದು ನಮಸ್ಕಾರ ಮಾಡಿಸ್ಕೊಳ್ಳೋದು ಅದೇನೈತಲ್ರಿ, ಸರಿ ಸಮಾನರಿರ್ತಾರಂದ್ರೆ ಇವ್ರು ಅವ್ರಿಗೆ ನಮಸ್ಕಾರ ಮಾಡ್ತಾರೆ, ಅವ್ರು ಇವ್ರಿಗೆ ನಮಸ್ಕಾರ ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ
ಸರಿ ಸಮಾನರಿದ್ರೆ ವಂದನೆಗೆ ಪ್ರತಿ ವಂದನೆ ಅದು. ಇನ್ನು ನಾವು ಎಲ್ಲರ ಗುರುಗಳು ಆಚಾರ್ಯರು ಅಂತಿರ್ತಾರಲ್ಲ, ಅಂತಲ್ಲಿ ಹೋದಲ್ಲಿ ಇವ್ರು ನಮಸ್ಕಾರ ಮಾಡ್ತಾರೆ, ಅವ್ರು ಆಶೀರ್ವಾದ ಕೊಡ್ತಾರೆ.
ಹ್ಞೂ ಹ್ಞೂ
ಇದು ಪದ್ಧತಿ.
ಹ್ಞೂ
ಇನ್ನು ಕೆಲವು ಮಂದಿ ನಮಸ್ಕಾರ ಯಾಕೆ ಮಾಡಿಸ್ಕೊಳ್ಳಂಗಿಲ್ಲ ಅಂತಂದ್ರೆ, ಆ ನಮಸ್ಕಾರ ಮಾಡಿಸ್ಕೊಂಡ್ರೆ ಇವ್ರದ್ದು ಏನು ಸ್ವಲ್ಪ ಸಾಧನೆ ಮಾಡಿರ್ತಾರಲ್ಲ ಅವತ್ತೊಂದಿನ ಜಪ ಮಾಡಿರಲಿ ಅಥವಾ ಏನು ಧ್ಯಾನ ಮಾಡಿರಲಿ, ಅವತ್ತು ಒಂದು ದಿನದ ಪುಣ್ಯ ನಮಸ್ಕಾರ ಮಾಡಿದಾಗ ಹೋಗುತ್ತದ.
ಹ್ಞೂ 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 ಅದು ಹೋಗುತ್ತಾ?
ಒಂದು ದಿನದ್ದು ಒಂದು ದಿನದ್ದು ಅವತ್ತೇನು ಮಾಡಿರ್ತಾನಲ್ಲ ಅದು ಹೋಕೈತಿ.
ಓಕೆ, ಒಂದಿನದ್ದು. ಹಾಂ ಹಾಂ
ಮತ್ತು ಈ ಒಂದು ಏನು ಕರ್ಮ ಇರ್ತಲ್ಲ ಅದು ಬಂದು ಇವ್ರಿಗೆ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಈ ಕಾರಣಕ್ಕೆ ಏನೈತಿ, ಕೆಲವು ಮಂದಿ ಆತು ನಾವಾದ್ರೂ ಏನಪ್ಪ ಅಂದ್ರೆ ಇಲ್ಲಿ ಜನರನ್ನ ಉದ್ಧಾರ ಮಾಡೋಕೆ, ಈ ಜಗತ್ತು ಉದ್ಧಾರ ಮಾಡೋಕೆ ಬಂದೀವಿ ಅಂತೇಳಿ ನಮಸ್ಕಾರ ಮಾಡಿಸ್ಕೊಂತಾರೆ.
ಹ್ಞೂ
ಮಾಡಿಸ್ಕೊಂಡು ಆಶೀರ್ವಾದ ಮಾಡ್ತಾರಲ್ಲ, ಇವ್ರ ಪುಣ್ಯ ಸ್ವಲ್ಪ ಹೋಗತ್ತೆ ಅತ್ತಾಗ, ಇವ್ರ ಅನುಷ್ಠಾನ ಶಕ್ತಿ ಹೋಗುತ್ತೆ, ಅದು ಹೋಗಿ ಅವ್ರಿಗೆ ಒಳ್ಳೇದಾಕತ್ತೆ, ಒಳ್ಳೇದಾಗತ್ತೆ.
ಹ್ಞೂ ಅವ್ರಿಗೆ ಒಳ್ಳೇದಾಗುತ್ತೆ. ಹಾಂ
ಇನ್ನು ಈ ಒಂದು ಕರ್ಮ ಬಂದು ಸ್ವಲ್ಪ ಇವ್ರಿಗೆ ತೊಂದರೆನೂ ಆಕತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕಾರಣದಿಂದ ಏನೈತಿ, ಕೆಲವರು ನಮಸ್ಕಾರ ಮಾಡಿಸ್ಕೊಳಂಗಿಲ್ಲ, ಮುಟ್ಟಿಸ್ಕೊಳಂಗಿಲ್ಲ, ಅಲ್ಲೇ ದೂರನ ಆ ಕಡೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಮುಟ್ಟಿಸ್ಕೊಳಂಗಿಲ್ಲ. ಎದಕ್ಕೆ ಮುಟ್ಟಿಸ್ಕೊಳಂಗಿಲ್ಲ?
ಹ್ಞೂ
ಇದನ್ನು ಬಂದು ಇಲ್ಲಿ ಹಚ್ಚಿ ಮತ್ತೆ ನಾಮದಲ್ಲಿ ಕೊಡಕ್ಕೆ ಹೋಗೋದು ಅಂತ ತಿಳ್ಕೊಂಡು ಮುಟ್ಟಿಸ್ಕೊಳ್ಳೋದಿಲ್ಲ, ದೂರ ಇಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಪಾದ ಪೂಜೆ ಮಾಡಿರಂತೂ ಇನ್ನೂ ಹೆಚ್ಚಿನ ಪ್ರಮಾಣ ಬರ್ತೈತಿ ಪುಣ್ಯ ಮಾಡಿದವನಿಗೆ.
ಹ್ಞೂ ಹ್ಞೂ ಓಕೆ.
ಇನ್ನೂ ಒಂದು ಹಿಂಗೆ ಹೇಳ್ತಾರೆ, ಪಾದ ಪೂಜೆ ಮಾಡ್ಬೇಕಾದ್ರೆ ಇಂಥವ್ರಿಗೆ ಮಾಡಬೇಕು ಇಂಥವ್ರಿಗೆ ಮಾಡಬೇಕು ಅಂತಂದು ಹೇಳ್ತಾರೆ.
ಹ್ಞೂ
ಅದು ಎಂಥವ್ರಿಗಾರ ಮಾಡಲಿ, ಅವನ ಪುಣ್ಯ ಅಂತೂ ಬರೋದ, ಇವನ ಕರ್ಮ ಅಂತೂ ಅಲ್ಲಿಗೆ ಹೋಗೋದ.
ಹ್ಞೂ ಹ್ಞೂ ಅವನಲ್ಲಿರೋ ಕರ್ಮ ಅಂತೂ ಬರೋದಿಲ್ಲ, ಪುಣ್ಯ ಮಾತ್ರ ಬರುತ್ತೆ.
ಅವನಲ್ಲಿರೋ ಕರ್ಮ ಬರಂಗಿಲ್ಲ, ಪುಣ್ಯ ಬರುತ್ತೆ.
ಹಾಂ, ಪುಣ್ಯ ಮಾತ್ರ. ಹಾಂ,
ಇದು ಎಲ್ಲ ಕರ್ಮ ತೊಗೊಂಡು ತೊಗೊಂಡು ಬೇಕಾದ್ರೆ ಅವ್ನು ನರ್ಕಕ್ಕೂ ಹೋಗ್ಬೋದು,
ಅಂದರೆ ಪಾದ ಪೂಜೆ ಮಾಡೋದು ಒಳ್ಳೆಯದು.
ಒಳ್ಳೇದು.
ಹಾಂ,
ಈ ಒಂದು ಎಲ್ಲ ಕರ್ಮನ ಅವು ಹತ್ತಿ ಅವ ನರ್ಕಕ್ಕೂ ಹೋಗ್ಬೋದು ಪೂಜೆ ಮಾಡಿಸ್ಕೊಳ್ಳವ.
ಓ
ಆದ್ರೆ ಅವನ ಪುಣ್ಯ ಮಾತ್ರ ಬರುತ್ತೆ,
ನೋಡಿ,
ಪಾಪ ಬರಂಗಿಲ್ಲ.
ಮತ್ತು ಈಗ ಅವರು ಯಾರು padapooje ಮಾಡ್ಕೋತಾರೆ, ಅವರು ಅದನ್ನು ಕಳ್ಕೊಬೇಕು ಅಂದರೆ ಅವ್ರಿಗೇನಾದರೂ ದಾರಿ ಇದೆಯಾ?
ಯಾರಿಗೆ
padapooje ಯಾರು ಮಾಡಿಸ್ಕೋತಾರೆ ಅವ್ರಿಗೆ, ಗುರುಗಳಿಗೆ?
ಹಾಂ ಅವರು ತಮ್ಮದು ಯೋಗ ಸಾಧನ ಅಂತ ಇರ್ತೈತಿ, ಧ್ಯಾನ ಸಾಧನ ಅಂತ ಇರ್ತಾವೆ, ಜಪ ಅಂತ ಇರ್ತೈತಿ. ಇಲ್ಲಾಂದ್ರೆ ಕೆಲವೊಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ತಿರುಗಾಡಿ ಬರ್ತಾರಲ್ಲ, ಅಲ್ಲಿ ಅಂತಲ್ಲಿ ಹೋಗೋದ್ರಿಂದ ಅದು ಏನು ಕರ್ಮ ಇರುತ್ತೆ ಅದು ನಾಶ ಆಕತಿ.
ಹ್ಞೂ ಹಾಂ, ಇಲ್ಲಿಂದ ಬಂದಿರೋದು ಅಲ್ಲಿ ಕಳ್ಕೊತಾರೆ.
ಇದು ಇಲ್ಲಿ ಬಂದದ್ದು ಅಲ್ಲಿ ಕಳ್ಕೊಂಬರ್ತಾರೆ ಅವ್ರು ಹೋಗಿ.
ಹಾಂ, ಸೊ ಹಂಗಾಗಿ ಅವರು ಓಡಾಡಬೇಕು ಪುಣ್ಯಕ್ಷೇತ್ರಗಳು.
ಹ್ಞೂ ಪುಣ್ಯಕ್ಷೇತ್ರ ತಿರ್ಗಾಡ್ತಾರಲ್ಲ ಅಲ್ಲಿ, ಅದ ಕಾಲಿಲ್ಲೇನ ಮುಗಿತದ.
ಹ್ಞೂ ಹ್ಞೂ
ಅದು ಹೆಂಗೆ ತಿರ್ಗಾಡ್ತಾರೆ ಹಂಗೆ ಸಾವ್ಕೊಂತ ಹೋಕತಿ.
ಹ್ಞೂ
ಮತ್ತು ಹೆಂಗಾಗಿ ಅವರು ಕಳ್ಕೊಂತಾರೆ ಅದನ್ನು.
ಹ್ಞೂ
ಇವ್ರಿಗೆಲ್ಲ ಏನಪ್ಪ ಅಂದ್ರೆ ವರ್ಷಕ್ಕೆ ಒಂದು ಎರಡು ಮೂರು ಸಲ ತೀರ್ಥಕ್ಕೆ ಯಾತ್ರೆ ಮಾಡೋಕೆ ಅಂಥ ಪುಣ್ಯಕ್ಷೇತ್ರಕ್ಕೆ ಹೋಗಕ್ಕಂತ ಇವ್ರಿಗೆ ಆಕತ್ತೇನ?
ಹಾಂ, ಕಷ್ಟ ಇದೆ.
ಇಲ್ಲೇ ಇದನ್ನು ಸಂಸಾರ ಮಾಡೋದ್ರಾಗನ ಇವ್ರ ಟೈಮ್ ಹೋಗತ್ತೆ. ಇನ್ನು ಇದ್ರ ನಡಿ ಅಲ್ಲಿ ತನಕ ಎಲ್ಲಿ ಹೋಗ್ತಾರೆ ಇವರು?
ಹೌದು. ಹ್ಞೂ
ಅದಕ್ಕೆ ಏನೈತಿ, ಅವ್ರಂತೂ ಖಾಲಿ ಇರ್ತಾರೆ, ಹೋಗಿ ಬರ್ತಾರೆ ಅಲ್ಲಿ.
ಹ್ಞೂ
ಮತ್ತು ಇದು ಏನಿಲ್ಲ ಬಂದಿರೋಂಥ ಕರ್ಮ ಅಲ್ಲಿ ಕಳ್ಕೊಂಬರ್ತಾರೆ, ಮತ್ತು ಪುಣ್ಯನ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ
ನಮಸ್ಕಾರ ಮಾಡಿಸ್ಕೊಳ್ಳೋದು ಮತ್ತು ಮಾಡೋದ್ರಿಂದ ಇಂಥ ಒಂದು ಈಗ ಹೇಳಿದ್ರಲ್ಲ ಪುಣ್ಯ ಏನಪ್ಪ ಅಂತಂದ್ರೆ ಕಡಿಮೆ ಆಕತಿ, ಪಾಪ ಬರುತ್ತೆ ಅಂತ.
ಹ್ಞೂ
ಆ ಮಾಡೋವಾಗ ಏನಪ್ಪ ಪುಣ್ಯ ಬರುತ್ತೆ, ಅವ್ನ ಕರ್ಮ ಕಳೆಯುತ್ತೆ.
ಹ್ಞೂ
ಇವು ಕರ್ಮ ಬರ್ತೈತಿ, ಪುಣ್ಯ ಕ್ಷೀಣ ಆಗತ್ತೆ.
ಸೊ ಇದೊಂದು ನಮಸ್ಕಾರ ಮಾಡೋದು ಅಂದರೆ ದೂರದಿಂದ ಮಾಡಿದ್ರೆ ಎಲ್ಲ ಈಕ್ವಲ್ಲು,
ದೂರದಿಂದ ಮಾಡಿದ್ರೆ ಅದು ಅಲ್ಲೇ ಆತಂದು ಅತ್ತಾಗದು
ನ್ಯೂಟ್ರಲ್. ಅಲ್ಲಿಗೂ ಪಾಪನೂ ಬರಲ್ಲ, ಇಲ್ಲಿಂದ ಪುಣ್ಯನೂ ಹೋಗಲ್ಲ.
ಏನೂ ಹೋಗೋದಿಲ್ಲ.
ಸೊ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಕಾಲು ಮುಟ್ಸ್ಕೊಂಡ್ರೆ
ಆದ್ರೂ ಅಷ್ಟು ಬಗ್ಗೆ ನಮಸ್ಕಾರ ಮಾಡ್ಯಾನ ಅಂದ್ಮ್ಯಾಗ ಹತ್ತು ಭಾಗದೊಳಗೆ ಒಂದು ಭಾಗ ಆದರೂ ಅದು ಆಗತೈತೆ.
ಅವಾಗೂ ಆಗುತ್ತೆ.
ಹಾಂ ಆಗತೈತೆ, ಅಷ್ಟು ಆಗೋದಿಲ್ಲ, ಹತ್ತು ಭಾಗದೊಳಗೆ ಒಂದು ಭಾಗ ಆದರೂ ಆಗತೈತೆ ಅದು.
ಹಾಂ ಹಾಂ ಹ್ಞೂ
ಮತ್ತು ನಮಸ್ಕಾರ ಮಾಡ್ಯಾನಲ್ಲ ಬಗ್ಗೆರ, ಅದು ಅಷ್ಟು ಬರತೈತೆ.
ಹೌದು. ಹ್ಞೂ ಆಮೇಲೆ gopuje ನಾವು ರೆಗ್ಯುಲರಾಗಿ ಗೋ ಪೂಜೆ ಮಾಡೋದು, ಅದರಿಂದ ಏನು ಫಲ?
ಇದು ಆಲ್ರೆಡಿ ಇದು gopuje ಮಾಡುವಂಥದ್ದು ಎಲ್ಲರಿಗೂ ಗೊತ್ತಾಯ್ತು ರೀ, ನಾ ಹೇಳುವಂಥದ್ದು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸರ್ವೇ ಸಾಮಾನ್ಯ ವಿಚಾರ ಇದು.
ಹ್ಞೂ
ಈಗ ಇನ್ನೇ ಕೇಳಿರಲಿ, ಇದು ಸರ್ವೇ ಸಾಮಾನ್ಯ ವಿಚಾರನ ಎಲ್ಲರಿಗೂ ಗೊತ್ತಿದ್ದದ್ದ ಇದು. gopuje ಮಾಡ್ಬೇಕಾದ್ರೆ ಫಸ್ಟ್ ಏನಪ್ಪ ಅಂದ್ರೆ ಬಾಲದ ಪೂಜೆ ಮಾಡಿಕೊಂಡು ಆಮೇಲೆ ಹಿಂದಗಡೆ ಮಕ್ಕಳ ಪೂಜೆ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಕತೆ ಬರ್ತೈತೆ, ಹೇಳೇನು ಕತೆನ.
ಓಕೆ, ಹೇಳಿ ಹೇಳಿ ಹೇಳಿ.
ಒಮ್ಮೇನಾಯ್ತು, ಬ್ರಹ್ಮ ಮತ್ತು ವಿಷ್ಣು ಇವರಿಬ್ಬರ ನಡುವೆ ನಾನು ಹೆಚ್ಚು ನಾನು ಹೆಚ್ಚು ಅಂತೇಳಿ
ಹ್ಞೂ ಹ್ಞೂ
ಯುದ್ಧನ ಹಚ್ಚಿ ಬಿಡ್ತೇವೆ ಅವರಿಗೆ.
ಹಾಂ
ಹಚ್ಚಿ ಬಿಡ್ತೇವೆ. ಹಚ್ಚಿಂದ ಇವು ಅಸ್ತ್ರ ಶಸ್ತ್ರ ಪ್ರಯೋಗ ನಡೆದು ಮುಂದೇನಾಯ್ತು, ಶಿವ ಒಂದು ಲಿಂಗ ರೂಪದಿಂದ ಇಬ್ಬರ ನಡುವೆ ಪ್ರಕಟ ಆದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಕಾಶವಾಣಿ ಆಯ್ತು, ಅಶರೀರವಾಣಿ ಅಂತಾರಲ್ಲ ಅದಾತು.
ಹ್ಞೂ ಹ್ಞೂ
ನಿಮ್ಗಿಬ್ಬರೊಳಗೆ ಯಾರು ಹೆಚ್ಚಪ್ಪ ಅಂತಂದ್ರೆ, ಯಾರು ನನ್ನ ತಲೆ ನೋಡ್ಕೊಂಬರ್ತಾರ, ಯಾರು ನನ್ನ ಕಾಲು ನೋಡ್ಕೊಂಬರ್ತಾರ, ಅದನ್ನ ಏನು ಮುಟ್ಟಿ ಏನು ಬರ್ತಾರಲ್ಲ ಅವರು ಹೆಚ್ಚಿನವರು.
ಹ್ಞೂ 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 ಓಕೆ.
ಮತ್ತು ಯಾರ್ಯಾರು ಎತ್ತೆ ತಗೋಕಿರಿ ಅಂತ ಕೇಳಿದಾಗ ವಿಷ್ಣು ಏನು ಮಾಡಿದ, ನಾನು ಹೋಗಿ ನಿನ್ನ ಪಾದ ನೋಡ್ಕೊಂಬರ್ತೀನಿ, ತಳ ಎಲ್ಲೈತೆ ನೋಡ್ಕೊಂಬರ್ತೀನಿ ಅಂದ.
ಹ್ಞೂ ಹ್ಞೂ
ಬ್ರಹ್ಮದೇವರು ನಾನು ಹೋಗಿ ತಲೆ ಎಲ್ಲೈತೆ ನೋಡ್ಕೊಂಬರ್ತೀನಿ.
ಹ್ಞೂ
ಆವಾಗ ಏನೈತಿ, ವಿಷ್ಣು ಹಂದಿ ರೂಪ ತಾಳಿ ಹಾಂ ತಳಗೊಂಟ, ಹಂದಿ ರೂಪ ತಾಳಿ ತಳಗೊಂಟ.
ಹಂದಿ ರೂಪ. ಓಕೆ. ಹಾಂ
ಅದು ಹಂಗೆ ಹೊಂಟ ಎಷ್ಟೋ ಟೈಮ್ ಗತಿಸಿ ಹೋತು, ಎಷ್ಟೋ ಯುಗಾನ ಗತಿಸಿ ಹೋದ್ವು.
ಹ್ಞೂ
ಈಗ ಹಂದಿ ರೂಪ ಅಂದ್ಬಿಟ್ಲೆ ನೆನಪಾತು.
ಹ್ಞೂ
ಆ ಮುಸಲ್ಮಾನ್ ಹಂದಿ ಯಾಕೆ ತಿನ್ನೋದಿಲ್ಲ ಅನ್ನೋದು ಅದನ್ನ ಹೇಳ್ಬೇಕಾಗೈತೆ ನಿನ್ನೆ, ಅದು ಮಾರ್ತಾ ಹೋಗ್ಬಿಡ್ತದೆ.
ಈಗ ಅದನ್ನು ತೊಗೊಂಬಿಡಿ,
ಈಗ ಇದ್ರಾಗ ಬರಂಗಿಲ್ಲ ರೀ ಅದು.
ಅದು ನೆಕ್ಸ್ಟ್ ಮಾತಾಡೋಣ ನಾವು. ನೆಕ್ಸ್ಟ್ ಈಗ ಇದು ಮುಗಿಸ್ಕೊಂಡು ಇನ್ನೊಂದು ವಿಡಿಯೋ ಮಾಡೋಣ.
ಹಾಂ, ಮಾಡೋಣ.
ಆಯಿತು.
ಏನು ಹೇಳಕತ್ತಿದ್ದೆ?
ಅದೇ ಅದೇ ಹಂದಿ ರೂಪದಲ್ಲಿ ವಿಷ್ಣು ಕೆಳಗೋಗಿದ್ದು.
ಹಾಂ, ಹಂದಿ ರೂಪದಾಗ ಏನಪ್ಪ ತಳಗೊಂಟನ ತಳಗೊಂಟ ಅದು ಎಷ್ಟೋ ಟೈಮ್ ಎಷ್ಟೋ ಯುಗ ಗತಿಸೋರು ಅದೇನು ತಳ ಸಿಗಲಿಲ್ಲ.
ಹ್ಞೂ ಹ್ಞೂ
ಬ್ರಹ್ಮದೇವ್ರ ಹಂಸ ಪಕ್ಷಿ ಏರ್ಕೊಂಡು ಮ್ಯಾಲೆ ಹೊಂಟ್ರು.
ಹ್ಞೂ ಹ್ಞೂ ಹ್ಞೂ
ತಲೆ ಎಲ್ಲಿ ಐತೆ ನೋಡಕ್ಕ. ಎಷ್ಟೋ ಯುಗ ಯುಗ ಗತಿಸೋರು ಅದು ಏನು ಗೊತ್ತಾ ಹತ್ತವಲ್ದು, ಹಾಗೆ ಹೋಗೋದಾತು.
ಹ್ಞೂ
ಹಿಂಗೆ ನಾವು ಹೊಂಟಿವಪ್ಪ ಅಂದ್ರೆ ಮುಂದೆ ಇದು ಯಾವಾಗ ಇದು ಸಿಗೋದು ಅಂತ ತಿಳ್ಕೊಂಡು ಬ್ರಹ್ಮದೇವ್ರು ಏನು ಮಾಡಿದ್ರು,
ಹ್ಞೂ
ಏನು ಸಾಕು ಹೋಗೋದು ಅಂತೇಳಿ ವಿಚಾರ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಹೋಗ್ತಿರ್ಬ ಟೈಮ್ನಾಗ, ಆ ಟೈಮ್ನಾಗ ಅಲ್ಲಿ ಕಾಮಧೇನು ಕೇತರಾಜ ಭೇಟಿ ಆದರು.
ಹ್ಞೂ ಹ್ಞೂ
ಕೇತರಾಜ ಅಂದ್ರೆ ಅದು ಕ್ಯಾದ್ಗಿ ಹೂವು ಅಂತಾರಲ್ಲ, ಹೂವು ಭೇಟಿ ಆತು.
ಹ್ಞೂ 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 ಹ್ಞೂ
ಇನ್ನು ಕಾಮಧೇನು
ಹ್ಞೂ
ದೇವಲೋಕದ ಕಾಮಧೇನು ಭೇಟಿ ಆತ ಅಲ್ಲಿ.
ಹ್ಞೂ
ಏನು ಹೇಳಿದ್ರು, ನನಗೇನು ಮುಂದೆ ಹೋಗೋದು ಸಾಕಾಗೈತಿ, ನೀವು ಹೇಗಿದ್ರೆ ಎದುರು ಬಂದಿರಿ ಈಗ, ಅದಕ್ಕೆ ನನಗೆ ಅನುಕೂಲ ಆಗುವಂಗೆ ನೀವು ಸಾಕ್ಷಿ ಹೇಳ್ಬೇಕು.
ಹ್ಞೂ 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 ಹ್ಞೂ
ಅದು ಎಲ್ಲಿ ಆಕಾಶವಾಣಿ ಆಗೈತೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಸಾಕ್ಷಿ ಹೇಳ್ಬೇಕು.
ಓಕೆ.
ಅಂದಿಂದ
ಹ್ಞೂ
ಏನು ಹೇಳೋದು ಅಂದ್ರೆ ಹಿಂಗತ್ತೆ ಆ ಮ್ಯಾಗಿನ ತಲೆ ನೋಡ್ಕೊಂಬಂದಾನ ಅಂತ ಹೇಳ್ಬೇಕು.
ಹ್ಞೂ
ನಾವು ಹೇಳೋದಿಲ್ಲ ಅಂತಂದು ಅಂದು,
ಹ್ಞೂ
ಹೇಳೋದಿಲ್ಲ ನಿಮ್ಗೆ ಶಾಪ್ ಕೊಡ್ತೇನೆ ತೊಂದರೆ ಆಗುತ್ತೆ.
ಹಾಂ
ಆತ ಹೇಳ ಮತ್ತು ಇನ್ನೇನೈತೆ ಅಂತ ಹೆದರಿ ಬಂದು ಕರ್ಕೊಂಬಂದು.
ಸರಿ.
ಅಲ್ಲೇನದು ಆಕಾಶವಾಣಿ ಆಗಿತ್ತಲ್ಲ ಆ ಜಾಗಕ್ಕೆ ತೊಗೊಂಬಂದು ನಾವು.
ಹ್ಞೂ
ಆವಾಗ ಆಕಾಶವಾಣಿ ಆಗಿತ್ತಲ್ಲ ಅಲ್ಲಿ ಹೇಳಿದೆ, ನಾನು ನಿನ್ನ ತಲೆ ನೋಡ್ಕೊಂಬಂದೇನೆ, ನೋಡ್ಕೊಂಬಂದಕ್ಕೆ ಏನು ತಂದೆ ಸಾಕ್ಷಿ ಏನು ಅಂತ ಅಲ್ಲಿ ಆಕಾಶವಾಣಿ ಆಯ್ತು.
ಹ್ಞೂ ಹ್ಞೂ
ಆವಾಗ ಇವೇನು ಕಾಮಧೇನು ಕೇತರಾಜ ಅದಾರಲ್ಲ, ಇವ್ರೇನೈತಿ ಹೇಳ್ತಾರೆ, ಇವ್ರು ನೋಡ್ಯಾರ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದು ಕೇತರಾಜ ಅಂದ್ರೆ ಕ್ಯಾದಿಗೆ ಹೂವು, ಈ ನಾಗಪ್ಪನ ತಲೆ ಮೇಲೆ ಏರಿಸ್ತಾರಲ್ಲ ಪಂಚಮ್ಯಾಗ, ಅದು
ಹ್ಞೂ ಹಾಂ ಹಾಂ ಓಕೆ. ಹಾಂ
ನೋಡಿ ಬಂದಾರ ಅಂತ ಹೇಳ್ತು.
ಹ್ಞೂ
ಅವಾಗ ಅದು ಅಲ್ಲೇ ಅಶರೀರವಾಣಿ ಹಾಕಿತ್ತಲ್ಲ,
ಹ್ಞೂ
ನೀ ಸುಳ್ಳು ಹೇಳಕತ್ತಿದಿ, ಅದಕ್ಕೆ ನಿಂದು ಇನ್ನು ಯಾವ ಪೂಜೆಗೆ ನಿನ್ನ ಉಪಯೋಗ ಆಗಬಾರ್ದು,
ಹ್ಞೂ ಹೂವು
ಇಷ್ಟು ವಾಸನೆ ಬರ್ತೈತಪ್ಪ ಅಂದ್ರೆ ಯಾವ ದೇವ್ರಿಗೆ ಪೂಜೆಗೆ ಉಪಯೋಗ ಆಗಬಾರ್ದು ಅಂತ ಶಾಪ ಕೊಟ್ಟ.
ಹ್ಞೂ ಹ್ಞೂ
ಯಾರು? ಶಿವ. ಕಣ್ಣಿಗೆ ಕಾಣ್ತಿದ್ದಿಲ್ಲ, ಇದು ಮಾತಷ್ಟ ಬರ್ತಿತ್ತು.
ಹ್ಞೂ
ಇದು ನನ್ನ ತಪ್ಪಾಗೈತಿ ಕ್ಷಮೆ ಮಾಡು ಅಂತಂದು ಕೇಳ್ಕೊಂಡಾಗ, ನಿಂದು ಪಂಚಮಿ ಟೈಮ್ನಾಗ ಈ ನಾಗರ ಕಲ್ಲು ಇರ್ತಾವಲ್ಲ, ಆ ಕಲ್ಲಿಗೆ ಏನಪ್ಪ ಅಂದ್ರೆ ಅವತ್ತು ಒಂದು ದಿನದ ಮಟ್ಟಿಗೆ ಏರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಉಳಿದ ಎಲ್ಲ ದಿನನೂ ಪೂಜೆಕ್ಕೆ ಏನಪ್ಪ ಅಂದ್ರೆ ಇಡಂಗಿಲ್ಲ.
ಹ್ಞೂ
ಅಕಸ್ಮಾತ್ ಅದನ್ನ ಉಳಿದ ದಿನ ಯಾವ್ದಾರು ಪೂಜೆಕ್ಕೆ ಅಂತ ತೊಗೊಂಡೋಗಿ ಅದನ್ನ ಸೇರಿಸಿ ಇಟ್ರಪ್ಪ ಅಂದ್ರೆ ಅದು ದೋಷ ಹತ್ತೈತೆ, ಅರಿಷ್ಟ ಹತ್ತತ್ತೆ, ಪೂಜಾದ ಫಲ ಸಿಗಂಗಿಲ್ಲ ಅಂತೇಳಿ ಆತದಕ್ಕೆ.
ಓಕೆ. ಹ್ಞೂ ಹ್ಞೂ
ಇನ್ನು ಕಾಮಧೇನು ಏನಪ್ಪ ಅಂದ್ರೆ ಇದು ನೋಡಿ ಬಂದಾರ ಅಂತ ಬಾಯಲ್ಲಿ ಹೇಳ್ತಿತ್ತು.
ಹ್ಞೂ
ಅದೇನು ಬಾಲ ಏನಪ್ಪ ಅಂದ್ರೆ ಎದ್ದು ನಿಂತ ಅದು ಹಿಂಗೆ ಇಲ್ಲ ಇಲ್ಲ ಅಂತ ಹೇಳ್ತಿತ್ತು ಅದು ಬಾಲ.
ಹ್ಞೂ ಬಾಲ. ಹಾಂ.
ಆವಾಗ ಅಲ್ಲಿ ಅಶರೀರವಾಣಿ ಏನು ಹೇಳ್ತಂದ್ರೆ,
ಹಾಂ.
ನಿನಕ್ಕಿಂತ ನಿನ್ನ ಬಾಲನ ಶ್ರೇಷ್ಠ ಐತಿ, ಅದಕ್ಕೇನಪ್ಪ ಅಂದ್ರೆ ನಿಂದು ಪೂಜೆ ಆಗಬಾರ್ದು ನಿನ್ನ ಮುಂದೆ
ಹ್ಞೂ ಹ್ಞೂ
ಅಂತಂದಾಗ ಇದು ಕ್ಷಮ ಕೇಳ್ಕೊಂತ ಕಾಮಧೇನು ಆಗಲಿ, ನೀನು ಬಾಯಲ್ಲಿ ಹೇಳಿಲ್ಲ ಅಂದ್ರೆ ನಿನ್ನ ಬಾಲಾರ ಹೇಳೈತಲ್ಲ ಇದ್ದಂಥ ಒಂದು ಮಾತು ಏನು ಅನ್ನೋದು.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಫಸ್ಟ್ ಏನಪ್ಪ ನೀನು ಬಾಲದ ಪೂಜೆ ಮಾಡಿ ಆಮೇಲೆ ಹಿಂದಗಡೆ ಬಂದು ನಿನ್ನದು ಮಾರಿ ಪೂಜೆ ಯಾರು ಮಾಡ್ತಾರ ಅವ್ರಿಗೆ ಒಳ್ಳೇದಾಗಲಿ.
ಹ್ಞೂ ಹ್ಞೂ ಓಕೆ.
ಏನೂ ಗೊತ್ತಿಲ್ದನ ಏನಪ್ಪ ಅಂದ್ರೆ ಅದು ಫಸ್ಟ್ ಹೋಗಿ ಆಕಳದ್ದು ಮಾರಿ ಪೂಜೆ ಮಾಡಿದ್ರು ಅಂದ್ರೆ, ಮುಖ ಪೂಜೆ ಮಾಡಿದ್ರು ಅಂದ್ರೆ ಅವ್ರಿಗೆ ಏನೂ ಒಳ್ಳೇದಾಗಂಗಿಲ್ಲ, ಏನೋ ತೊಂದರೆ ಆಗತ್ತಾ ಅಂತೇಳಿ ಅಲ್ಲಿ ಅಶರೀರವಾಣಿ ವರ ಕೊಡ್ತು.
ಹ್ಞೂ ಮುಖಕ್ಕೆ ಹ್ಞೂ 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 ಓಕೆ.
ಅಶರೀರವಾಣಿ ಅಂದ್ರೆ ಶಿವಂದ ಅದು.
ಹ್ಞೂ
ಅದಕ್ಕೆ ಫಸ್ಟ್ ಏನಪ್ಪ ಅಂದ್ರೆ ಕಾಮಧೇನು ಅದನ್ನು ಹಂಗೆ ಆದ ಕಾರಣಕ್ಕೆ ಇಲ್ಲಿ ಭೂಮಿ ಮೇಲೆ ಮೊದಲು ಅದ್ರ ಬಾಲದ ಪೂಜೆ ಮಾಡ್ತಾರೆ, ಆಮೇಲೆ ಹಿಂದಗಡೆ ಒಂದು ಮಖದ ಪೂಜೆ ಮಾಡ್ತಾರೆ.
ಹ್ಞೂ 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 ಸೊ ಇದು ಒಳ್ಳೆಯದು.
ಇದು ಇದು ಪದ್ಧತಿಗಳು ಈಗಾದರೂ ಎಲ್ಲ ಕಡೆ ಗೊತ್ತೈತೆ, ಮಾಡ್ಕೊಂಡು ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಇದು ಬ್ರಹ್ಮದೇವ್ರದ್ದು ಏನೈತಿ ಇನ್ನೂ ಒಂದು ಶಾಪ ಆತಲ್ಲಿ.
ಹ್ಞೂ ಹಾಂ.
ಬ್ರ ಬ್ರಹ್ಮದೇವ್ರಿಗೆ ಒಂದೇ ಅಲ್ಲ ಎರಡು ಮೂರು ಟೈಮ್ ಶಾಪ ಆಗೈತಿ, ನಿನ್ನ ಪೂಜೆನ ಆಗಬಾರ್ದು ಅಂತೇಳಿ.
ಸೊ ಓಕೆ.